ತಾಲೂಕಾ ಕಾಂಗ್ರೆಸ್ ಕಮಿಟಿ ಅಧ್ಯಕ್ಷ ಅಂತ ಅಫ್ಸರ್ ಬಿ ಅವರೇ, ಕಾಶಿನಾಥ್ ಚಲುವ ಅವರೇ, ಮೌಲಾನಾ ಸಾಬ್ ಅವರೇ, ಹಾಜಿ ಪಾಷಾ ಅವರೇ, ಬಶೀರುದ್ದೀನ್ ಹಾಲಿಪರ್ಗ್ ಅವರೇ, ರಾಜಪ್ಪ ಗುನ್ನಳ್ಳಿ ಅವರೇ, ದೇವೇಂದ್ರ ಸೋನಿ ಅವರೇ, ವೈದ್ಯನಾಥ್ ಯನಗುಂದಿ ಅವರೇ, ಶಿವಮೂರ್ತಿ ಸುವಾನಿ ಅವರೇ, ವಿಷ್ಣುವರ್ಧನ್ ವಾಲ್ದೊಡ್ಡಿ ಅವರೇ, ಭರತ್ ಕಾಂಬ್ಳೆ ಅವರೇ, ಪ್ರಶಾಂತ್ ಬಾವಿಕಟ್ಟಿ ಅವರೇ, ವಿಶೇಷವಾಗಿ ಅಂಬಾದಾಸ್ ಗಾಯಕ್ವಾಡ್ ಬಗ್ಗೆ ಶ್ರೀಗಳು ಕೂಡ ಹೇಳಿದ್ರು. ಬಹಳ ಒಳ್ಳೆ ರೀತಿಯಿಂದ ಈ ಸಮಾಜದ ಬಗ್ಗೆ ಎಲ್ಲದರ ಬಗ್ಗೆ ಬಹಳ ಚಿಂತನೆ ಮಾಡಿರ್ತಕ್ಕಂಥವ್ರು ಮಾರುತಿ ಶಾಖ ಅವರು, ಅಜ್ಮತ್ ಪಟೇಲ್ ಅವರು, ಶ್ರೀಮತಿ ಗಂಗಮ್ಮ ಪೋಲಿ ಅವರು, ಸುರೇಶ್ ಗಾಂಗ್ರೆ ಅವರು, ಫಯಾಜ್ ಅಲಿ ಅವರು, ಧರ್ಮಣ್ಣ ಗಾಂಗ್ರೆ ಅವರು, ಮಾಣಿಕ್ ಪವಾರ್ ಅವರು, ಪ್ರಭುರಾವ್ ತಾಮಡ್ಗಿ ಅವರು, ಇನ್ನು ವೇದಿಕೆ ಬೇಗ ಸಾಕಷ್ಟು ಜನ, ಸಿಂಧೆ ಅವರು, ಬಹಳಷ್ಟು ಜನ, ಯಾಕಂದ್ರೆ ನಮ್ಮ ಜಿಲ್ಲಾ ಪಂಚಾಯತಿನ ಮಾಜಿ ಉಪಾಧ್ಯಕ್ಷರು ಅವರ ಎಲ್ಲ ಅನೇಕ ಜನ ತಾವು ನಮ್ಮ ಸ್ವಾಮಿಯವರು, ಯಾಕಂದ್ರೆ ನಾನು ಯಾರ್ದು ಹೆಸರು ಹೇಳ್ಬಾರ್ದು ಅಂತಿತ್ತು, ಒಬ್ಬರು ಬರೇ ಮೂರ್ನಾಲ್ಕು ಜನರ ಹೆಸರು ತಗೊಂಡು ನಿಮ್ಮೆಲ್ಲರ ಹೆಸರು ನನ್ನ ಮನದಲ್ಲಿದೆ ಅಂತ ನಾನು ಹೇಳಿ, ಯಾಕಂದ್ರೆ ಸಮಯ ಆಗಿದೆ ಈಗಾಗಲೇ, ಮತ್ತೆ ಬೇರೆ ಕಾರ್ಯಕ್ರಮಗಳಿವೆ, ತಾಯಿಯವರು ಕೂಡ ಹೋಗ್ಬೇಕು ಅಂತ ಹೇಳ್ತಾ ಇದ್ರು. ಇವತ್ತೆಲ್ಲ ತಾವು ಇಲ್ಲಿ ನಡೆದಂತ ಎಲ್ಲ ನನ್ನ ಹಿರಿಯರೇ, ತಾಯಂದಿರೇ, ಮಾಧ್ಯಮದ ಸ್ನೇಹಿತರೆ, ಇವತ್ತು ಪ್ರಪ್ರಥಮವಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜಯಂತಿಯೋತ್ಸವ ಕಾರ್ಯಕ್ರಮ ಬಹಳಷ್ಟು ಅದ್ದೂರಿಯಾಗಿ ಇವತ್ತು ಬೆಲ್ದಾಳ್ ಶರಣರು ಮಾತಾಡೋಕ್ಕಿಂತ ಪೈಲೆ ನಾವೇನಾರ ಮಾತಾಡಿದ್ರೆ ಅವ್ರು ಸ್ವಲ್ಪ ಬಿಡ್ತಾರೆ, ನಾವು ಮಾತಾಡಕ್ಕೆ ಎಲ್ಲ ಪೂರ ತೆಳಗಿನ ಹಿಡ್ಕೊಂಡು ಮತ್ತೆ ಪೂರ ಅವರೇ ಹೇಳ್ಬಿಡ್ತಾರೆ, ಮುಗೀತು. ಬೆಲ್ದಾಳ್ ಶರಣರು ಬಹಳ ವಿಸ್ತಾರವಾಗಿ ಇವತ್ತು ನಡೀತಕ್ಕಂಥದ್ದು ಏನಿದೆ ಎಂಬುದು ಕಾಲ್ಮಾನ ಬಗ್ಗೆ ಕೂಡ ಬಹಳ ವಿಸ್ತಾರ. ಅವ್ರು ಯಾವಾಗೂ ಕೂಡ ನೋಡಂಗಿಲ್ಲ, ತೆಳಗ ಮ್ಯಾಗ ಹಿಂದ ಮುಂದ ಏನಿಲ್ಲ, ಏನಿದೆ ದಿಟ್ಟ ನೇರವಾಗಿ ಹೇಳ್ತಕ್ಕಂಥವ್ರು ಬೆಲ್ದಾಳ್ ಶರಣರು ಬಹಳ ವಿಚಾರಗಳನ್ನು ವ್ಯಕ್ತಪಡಿಸಿದ್ದಾರೆ. ಇವತ್ತು ನಿಜವಾಗ್ಲೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತ ಕೊಡುಗೆ ಬಹಳ ಅಪಾರವಾದಂತ ಕೊಡುಗೆ ಇದೆ. ಇವತ್ತು 140 ಕೋಟಿ ಜನಸಂಖ್ಯೆ ಇರ್ತಕ್ಕಂಥ ನಮ್ಮ ಭಾರತ ದೇಶ ಇವತ್ತು ಅವ್ರು ಹಾಕೊಟ್ಟಂತ ಮಾರ್ಗದರ್ಶನದಲ್ಲಿ ಇವತ್ತು ನಡೀತಾ ಇದೆ, ತಾವೆಲ್ಲ ನೋಡ್ತಾ ಇದ್ರಿ. ಇವತ್ತು ಸಂವಿಧಾನ ಇದೆ ಅಂತ ಹೇಳಿ ಇವತ್ತು ನಮ್ಮ ದೇಶ ಇಷ್ಟೊಂದು ಜನಸಂಖ್ಯೆ ಆದ್ರೂ ಕೂಡ ಬಹಳ ಸುಂದರವಾಗಿ ಇದು ನಡೀತಕ್ಕಂಥದ್ದಿದೆ. ಇದಕ್ಕೆ ಯಾರು ಕಾರಣಭೂತರು ಅಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಂತ ನಾವು ಬಹಳ ಸಂತೋಷದಿಂದ ಹೇಳ್ಬೇಕು. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಷ್ಟಪಟ್ಟು ಇವತ್ತ ಅವರು ಓದುವ ಸಮಯದಲ್ಲಿ ಎಷ್ಟು ಕಷ್ಟದ ದಿನಗಳಿದ್ವು. ಇವತ್ತ ಯಾವುದೇ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ಇವತ್ತು ಅನೇಕ ಯೋಜನೆಗಳು ಇವತ್ತು ನಮ್ಮ ಪೀಳಿಗೆಗೆ ಸಿಗ್ತಕ್ಕಂಥ ಅವಕಾಶ ಆಗಿದೆ.
ಇವತ್ತು ನಾವು ನೋಡಿದ್ರಿ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿ ಅವರು ಓದುವ ಸಮಯದಲ್ಲಿ ಬೀದಿ ದೀಪ ಮಧ್ಯದಲ್ಲಿ ಕೂತಿ ಅವ್ರು ಓದ್ತಕ್ಕಂಥ ಸಮಯ ಇತ್ತು. ಇವತ್ತು ಅವೆಲ್ಲ ತಾಯಿಂದ್ರಿ ಇದೆ. ಇವತ್ತು ನಿಮ್ಗೆಲ್ಲ ಗೊತ್ತಿದೆ, ನಮ್ಮ ಮಕ್ಕಳಿಗೆ ಓದ್ತಕ್ಕಂಥ ಎಲ್ಲ ವ್ಯವಸ್ಥೆ ಇದೆ. ಇವತ್ತ ಗುರುಗಳು ಹೇಳಿದ್ರು ಒಂದು ಮಾತು, ಒಳ್ಳೆ ಶಿಕ್ಷಣ ಕೊಡಿ. जो बाबा साहब जी जो बोले, शिक्षण और संगठन और होराट, ये तीनों बहुत प्रमुख है। ये आप लोगों को सभी को मालूम है। आज जो गुरुजी ने जो बताए, जो पिछले वर्ग ಹಿಂದೂ ಮೇಲ್ವರ್ಗ, ತೆಳವರ್ಗ, ಕೆಳವರ್ಗ, ಬಸವಣ್ಣನವರು ಬಹಳ ಇದು ಹೇಳಿದ್ದಾರೆ. ನಮ್ಮ 12ನೇ ಶತಮಾನದಲ್ಲೇ ವಿಶ್ವಗುರು ಬಸವಣ್ಣ ಹೇಳಿದಾರೆ, ಯಾವುದೇ ಜಾತಿ ಇಲ್ಲ, ಎರಡೇ ಎರಡು ಜಾತಿ, ಒಂದು ಹೆಣ್ಣು ಒಂದು ಗಂಡು, ಎರಡೇ ಎರಡು ಜಾತಿ. ಇವತ್ತು ನಮಗೆ ಅನುಗುಣವಾಗಿ ಚುನಾವಣೆ ಸಂದರ್ಭದಲ್ಲಿ ನಾವು ಯಾವ ರೀತಿ ಮೆಚ್ಚಬೇಕು, ಬೇರೆ ಬೇರೆ ಇದರಲ್ಲಿ ನಾವೆಲ್ಲ ರೀತಿ ಮಾಡ್ತಕ್ಕಂಥ ಇದೆ. ನಾನು ಬೆಲ್ಲ ಶರಣರಲ್ಲಿ ಹೇಳಕ್ ಒಂದು ವಿನಂತಿ ಮಾಡ್ತೀನಿ. ಅಪ್ಪಾಜಿ, ನೀವೆಲ್ಲ ಹೇಳಿದ್ರಿ, ಆ ಸಮಯ 20 ವರ್ಷ, 30 ವರ್ಷ, 15 ವರ್ಷ, 20 ವರ್ಷ ತೆಳಗಿತ್ತೇನೋ ಅಂತ ನನಗೆ ಅನಿಸ್ತು. ಈಗೆಲ್ಲ ನಾವು ನೋಡಿದಾಗ ಸರಿ ಸಮಾನತೆಗಾಗಿ ಇವತ್ತು ಬಹಳಷ್ಟು ದಲಿತರಲ್ಲಿ ಕೂಡ ತಾವು ನೋಡ್ಬೋದು, ಎಷ್ಟು ಮಂದಿ ಡಾಕ್ಟರ್ಸ್ ಆಗಿದಾರ, ಎಷ್ಟು ಮಂದಿ ಇಂಜಿನಿಯರ್ಸ್ ಆಗಿದಾರ, ಎಷ್ಟು ಮಂದಿ ವಿದ್ಯಾವಂತರಾಗಿದಾರ. ನಿಜವಾಗ್ಲೂ ಬಹಳ ಸಂತೋಷ ಅನಿಸ್ತದೆ. ತಾವು ಹೇಳ್ತಕ್ಕಂಥ ನಾವು ನೋಡಿದ್ವಿ, ನಮಗೂ 60 ವರ್ಷ ಆಗಿದೆ. ಆ ಸಮಯ 20 ವರ್ಷ 30 ವರ್ಷ ಹಿಂದ್ಗಡೆ ಕತೆ. ಬಟ್ ಇವತ್ತಿನ ದಿವಸದಲ್ಲಿ ಕಾಂಪಿಟೇಟಿವ್ ಯುಗ ಇದ್ರು ಕೂಡ ಇವತ್ತು ಅನೇಕ ಜನ ಇವತ್ತು ಡಾಕ್ಟರ್ ಆಗಿದಾರ, ಇಂಜಿನಿಯರ್ ಆಗಿದಾರ, IAS ಆಗಿದಾರ, IPS ಆಗಿದಾರ. ಇವತ್ತು ಅನೇಕ ಇದರಲ್ಲಿ ಕೂಡ ಇವತ್ತು ಸಮಾಜ ಬೈತಕ್ಕಂತ ಇದೆ. ಇವತ್ತು ಏನು ಸಮಾಜದಲ್ಲಿ ಆಗಿದೆ, ಹಿಂದೆ ಏರುಪೇರು ತಾರತಮ್ಯಗಳು ಇವತ್ತು ಸುಧಾರಣೆ ಆಗ್ತಕ್ಕಂಥ ಕೆಲಸ ಆಗಿದೆ. ಇವತ್ತು ಬಹಳ ತಾವು ವಿಸ್ತಾರವಾಗಿ ಹೇಳಿದ್ರಿ. ಇವತ್ತಿರ್ತಕ್ಕಂಥ ನಮ್ಮ ದೇಶದ ಗೃಹ ಮಂತ್ರಿಗಳು ಪಾರ್ಲಿಮೆಂಟ್ ದಲ್ಲಿ ಏನ್ ಹೇಳಿದ್ದಾರೆ ಅನ್ನೋದು ಕೂಡ ಹೇಳೋದು. ಯಾಕಂದ್ರೆ ಅದು ನೀವು ಆಡಿದ ಮಾತು ನಾನು ಆಡಲ್ಲ ಅಂದ್ರೆ ಅದು ರಾಜಕೀಯ ಆಯ್ತು. अगर तुम बात करे सो, अगर मैं बोला तो उसको पॉलिटिक्स बोलते हैं। क्या बार बार अंबेडकर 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 बोलते तुम बोलकर अमित शाह जी ने राज्यसभा में बोले। अगर वो बात मैं बोला तो ये मीडिया वाले बोलते कि राजशेखर पाटिल कांग्रेस है, वो बीजेपी है, इसलिए बोले वो। बेलदार सिंह जी और हमारे गुरुजी बोले तो वो बात चले जाता है। लेकिन करेक्ट है, वो क्या बोल रहे, किस लिए बोल रहे मालूम नहीं। आज बाबा साहब का योगदान क्या है, खाली हमारे देश नहीं पूरा विश्व यहाँ पर उनका योगदान के लिए बहुत हर्ष है ये। लेकिन कुछ लोग कभी बोलते हैं हम संविधान बदलते, कभी बोलते हैं हम संविधान बदलने के वास्ते तो हम आए पावर में, ये मुझे पता नहीं है। वही लोग बोलते हैं। ಈಗ ನೋಡಿ, ಬೇರೆ ಯಾರು ಮಾತಾಡಂಗಿಲ್ಲ. ಒಂದ್ಸಲ ಹೇಳ್ತಾರ, ಒಬ್ರು ಲೋಕಸಭಾ ಸದಸ್ಯರು ನಮ್ಮ ಕರ್ನಾಟಕದವ್ರು ಹೇಳ್ತಾರ, ನಾವು ಸಂವಿಧಾನ ಬದಲಾವಣೆ ಮಾಡಕ್ಕೆ ನಾವಿಲ್ಲಿ ಬಂದಿದೀವಿ, ನಮ್ಮ ದೇಶದಲ್ಲಿ ಭಾರತೀಯ ಜನತಾ ಪಕ್ಷ ಸರ್ಕಾರ ಬಂದಿದೆ ಅಂತ ಒಂದ್ ಕಡೆ ಹೇಳ್ತಾರೆ. ಇಲ್ಲಿ ಗೃಹ ಮಂತ್ರಿಗಳು ಈ ರೀತಿ ಹೇಳ್ತಾರ. ಇವತ್ತು ನಾವು ವಿಚಾರ ಮಾಡಿ ಯಾವ ರೀತಿ ನಡೀತಾ ಇದೆ ಅಂತ. ಅದಕ್ಕ ನಾವೆಲ್ಲರೂ ಕೂಡ ಏನಾರು ಹೇಳಿದ್ರು ರೈಟು ಲೆಫ್ಟು ಕೆಲವೊಂದು ಇದೆ, ಅದರಲ್ಲಿ ನಾವು ಸುಧಾರಣೆಗಳು ಆಗ್ಬೇಕಾಗಿದೆ. ಎಲ್ಲರೂ ಕೂಡ ಒಂದು ಮಾಡಿದಾಗ ಮಾತ್ರ, ಧ್ವನಿ ಎತ್ತಿದಾಗ ಮಾತ್ರ ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ಎಲ್ಲರೂ ಕೂಡ ಕೇಳ್ತಕ್ಕಂಥದ್ದು ಆಗ್ತದೆ. ಇವತ್ತು ನೀವು ಗಟ್ಟಿಯಾಗಿದ್ರೆ ಮಾತ್ರ ಎಲ್ಲರೂ ಕೇಳ್ತಾರ. ಹೇಳಿದ್ರು ರಾಜಶೇಖರ್ ಪಾಟೀಲ್ ಅಂದ್ರೆ ರೆಡಿ ನಿಂತು ಗೆಲ್ತೇನೆ ಅಂತ ಹೇಳಿ. ನೀವೆಲ್ಲ ಸಂಘಟಿತರಾಗಿ ಇದ್ರೆ ಅದನ್ನು ಕೂಡ ಪಾಸಿಬಿಲಿಟಿ ಇದೆ, ಇಲ್ಲ ಅಂತಿಲ್ಲ. ಯಾವಾಗ ನೀವು ಸಂಘಟಿತರಾಗ್ಲಿಲ್ಲ, ಯಾವಾಗ ನಿಮ್ ಸಂಘಟನೆ ಆಗ್ಲಿಲ್ಲ, ಅದು ಕಷ್ಟ ಆಗುತ್ತೆ. ಇವತ್ತು ನಾವು ನೋಡ್ತಾ ಇದೀವಿ, ಒಂದ್ ತಕ್ಷಣ ಬಂದ ತಕ್ಷಣ ನಮ್ಮವರೇ ರೈಟು ಲೆಫ್ಟು ಆ ಇದು ಇದು ಅದು ಮಾಡೋದ್ರಿಂದ ಕೂಡ ಸಾಕಷ್ಟು ಇದು ಆಗ್ತಾ ಇದೆ. ನೀವೆಲ್ಲರೂ ಕೂಡ ಒಗ್ಗಟ್ಟಾಗಿ ಒಗ್ಗಟ್ಟಾಗಿ ಕಷ್ಟಪಟ್ಟು ಇವತ್ತು ನೀವು ತಾಯಂದ್ರೆ ವಿಶೇಷವಾಗಿ ಮಕ್ಕಳಿಗೆ ಶಿಕ್ಷಣ ಕೊಡಿ. ಯಾಕಂದ್ರೆ ಈಗಾಗಲೇ ಹೈದರಾಬಾದ್ ಕರ್ನಾಟಕ, ಕಲ್ಯಾಣ ಕರ್ನಾಟಕ ಅಂತ ಹೇಳು ಇವತ್ತೇನು ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆಜಿಯವರ ಹೋರಾಟ, ಆ ಹೋರಾಟದ ಪ್ರತಿಫಲವಾಗಿ ಇವತ್ತು ಈ 6 ಜಿಲ್ಲೆಗಳಲ್ಲಿ, 7 ಜಿಲ್ಲೆಗಳಲ್ಲಿ ಹೈದರಾಬಾದ್ ಕರ್ನಾಟಕ, ಕಲ್ಯಾಣ ಕರ್ನಾಟಕ ಅಂತ ಅಂತ ಇದೀವಿ. ಇವತ್ತು ಅದು ಯೋಜನೆಗಳು ಇವತ್ತು 1,000ರಿಂದ 1100 ಪ್ರತಿ ವರ್ಷ ಮೆಡಿಕಲ್ ಸೀಟು ಈ ಭಾಗದಲ್ಲಿ ಸಿಗ್ತಾ ಇದೆ. ಇದು ಸಹಜ. ಇವತ್ತು ಹಿಂದೆ ಯಾರಾದ್ರೂ ಹೇಳ್ತಾ ಇದ್ರು ಗುರುಗಳು, MLA ಮಕ್ಕಳು, ಮಿನಿಸ್ಟರ್ ಮಕ್ಕಳು, ಶ್ರೀಮಂತರ ಮಕ್ಕಳು, ಅವ್ರಿಗೆ ಮಾತ್ರ ಮೆಡಿಕಲ್ ಸೀಟು ಸಿಗ್ತಾ ಇತ್ತು. ಇವತ್ತು ಅಂತ ಪರಿಸ್ಥಿತಿ ಇಲ್ಲ. ಇವತ್ತೊಬ್ಬ ಕೂಲಿ ಕಾರ್ಮಿಕರ ಮಗನು ಕೂಡ CET ಅಲ್ಲಿ ತೆಗೆದ್ರಂದ್ರೆ ಅವ್ರಿಗೆ ಕೂಡ ಮೆಡಿಕಲ್ ಸೀಟ್ ಸಿಗ್ತದ, ಡೆಂಟಲ್ ಸೀಟ್ ಸಿಗ್ತದ, ಬೇರೆ ಬೇರೆ ಇದ್ರಲ್ಲಿ ಸಿಗ್ತಾ ಇದೆ. ಇವತ್ತು ನೋಡಿ ಎಷ್ಟೊಂದು ಜನ ಇವತ್ತು ಮೈನಾರಿಟಿಯಲ್ಲಿ ಕೂಡ ಡಾಕ್ಟರ್ಸ್ ಆಗಿದಾರ, ಇಂಜಿನಿಯರ್ ಆಗಿದಾರ, ಆಗ್ತಾ ಇದಾರ. ಇವತ್ತೆಲ್ಲ ತಾವು ನೋಡಿದ್ರು. ಇವತ್ತು ವಿಶೇಷವಾಗಿ ನಮ್ಮ ತಾಯಿಯವರು ಏನ್ ಬಂದಿದಾರ, आज हम लोगों को बहुत ही संतोष हो गया। आपकी वजह से सभी महिला लोग यहाँ पर मौजूद हैं और आप आने से जो बाबा साहब 134 का अंबेडकर जयंती हमने यहाँ पर मना रहे हैं, इस कार्यक्रम की आपका उपस्थिति है। और मेरे तरफ से मैं भी हुमनाबाद से 4 बार विधायक रहे हूँ, एक बार मंत्री भी था। अभी मेरे भाई 2 विधायक है। मैं क्या बोलना चाहता हूँ, ये सब आप यहाँ पर आने से मेरे को भी बहुत खुश हो गया। मैं मेरे तरफ से भी आपको मैं अभिनंदन करता हूँ, मैं स्वागत करता हूँ, पूरे बीदर जिले के तरफ से आपको मैं स्वागत करता हूँ।